UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಮಾದಿಗ ಮುನ್ನಡೆ ಮಾದಿಗರ ಆತ್ಮಗೌರವ ಸಮಾವೇಶ ಡಿಸೆಂಬರ್ ಇಪ್ಪತ್ನಾಲ್ಕಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ಉಮೇಶ್ ಕಾರಜೋಳ ಹೇಳಿದರು. ವಿಜಯಪುರ ನಗರದಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರ Sai garden Itagi petrol pump ಬಳಿ ಡಿಸೆಂಬರ್ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಕಾರ್ಯಕ್ರಮ ನಡೆಯಲಿದೆ. ಅಲ್ಲದೆ ಒಳ ಮೀಸಲಾತಿಗಾಗಿ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ. ಅದರ ಭಾಗವಾಗಿ ಮಾದಿಗ ಮುನ್ನಡೆ ಮಾದಿಗರ ಆತ್ಮಗೌರವ ಸಮಾವೇಶವು ಸ್ವಾಭಿಮಾನ ಸಂಕೇತವಾಗಿ ನಡೆಯಲಿದೆ. ಅಂದು ಬಸವಮೂರ್ತಿ ಮಾದರ ಚೆನ್ನಯ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಕೇಂದ್ರ ಸಚಿವ ಎ ನಾರಾಯಣಸ್ವಾಮಿ, ಮಾಜಿ ಡಿಸಿಎಂ ಗೋವಿಂದ ಕಾರಜೋಳ, ಶಾಸಕ ದುರ್ಯೋಧನ ಐಹೊಳೆ ಸೇರಿದಂತೆ ಗಣ್ಯರು ಭಾಗವಹಿಸುತ್ತಾರೆ. ವಿಜಯಪುರ ಸಂಸದ ರಮೇಶ್ ಜಿಗಜಿಣಗಿ ಅಧ್ಯಕ್ಷತೆಯಲ್ಲಿ ಸಮಾವೇಶ ನಡೆಯಲಿದೆ. ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಬೇಕು ಎಂದು ಹೇಳಿದರು.
ಸಮಾವೇಶಕ್ಕೆ ತಮ್ಮೆಲ್ಲರ ಆದರ ಸ್ವಾಗತ ಮಾಡಿಕೊಂಡು ಇವತ್ತಿನ ಈ ಪತ್ರಿಕಾದ ಗೋಷ್ಠಿಯ ಮುಖ್ಯ ಉದ್ದೇಶ ಅಂತಂದ್ರೆ, ಎಲ್ಲ ಜಿಲ್ಲೆಯಲ್ಲಿ ಮಾದಿಗರ ಮುನ್ನಡೆ ಅನ್ನುವಂಥ ಕಾರ್ಯಕ್ರಮ ನಾವು ಇಡೀ ಜಿ ಇಡೀ ರಾಜ್ಯದಂತ ಎಲ್ಲ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದೇ ರೀತಿ ನಾಳೆ ನಾವು ಡಿಸೆಂಬರ್ ಇಪ್ಪತ್ತ್ನಾಲ್ಕು ಸಾಯಿ ಗಾರ್ಡನ್ನ ಇಟಗಿ ಪೆಟ್ರೋಲ್ ಪಂಪದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಸಮಾವೇಶ ಜರುಗಲಿದೆ. ತಮಗೆಲ್ಲರೂ ಆದರದ ಸ್ವಾಗತ ಆ ಸಮಾವೇಶಕ್ಕೂ. ಮೂಲ ಉದ್ದೇಶ ಅಂತಂದ್ರೆ, ಮೀಸಲಾತಿಯನ್ನು ನಾವು ಮೂವತ್ತು ವರ್ಷದಿಂದ ಕೇಳ್ಕೊತ ಬಂದಿದ್ದೇವೆ. ಹಿಂದಿನ ಸರ್ಕಾರ ಅದನ್ನು ಬೊಮ್ಮಾಯಿ ಸರ್ಕಾರ, ಶ್ರೀಮಾನ್ಯ ಬೊಮ್ಮಾಯಿ ಸರ್ ಶ್ರೀಮಾನ್ಯ ಬೊಮ್ಮಾಯಿ ಸರ್ಕಾರ ಅವರು ಸ ಇದ್ದಾಗ ಅದನ್ನು ಹದಿನೇಳು ಪರ್ಸೆಂಟ್ ತನಕ ಹದಿನೈದು ಪರ್ಸೆಂಟ್ ಇದ್ದಿದ್ದು ಹದಿನೇಳು ಪರ್ಸೆಂಟ್ ಮಾಡಿ ಎಲ್ಲರಿಗೆ ಸಮನಾದ ಹಕ್ಕನ್ನು ಕೊಟ್ಟು ಅದನ್ನು ಒಂದು ಉಪಸಮಿತಿ ಮಾಡಿ ಅದನ್ನು ಕೇಂದ್ರಕ್ಕೆ ಕಳಿಸಿದ್ದಾರೆ. ಮುಂದೆ ಬರುವಂಥ ಹದಿನೇಳನೇ ತಾರೀಕಿಗೆ ನಮಗದೊಂದು ಒಳ್ಳೆಯ ಸುದ್ದಿ ಬರ್ತದಂತ ಹೇಳಿ ನಾವೆಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಮೊನ್ನೆ ನಡೆದಂಥ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ ಬಹುದೊಡ್ಡ ಮಾದಿಗರ ಸಮಾವೇಶ ಆಯಿತು. ಆ ಮಾದಿಗರ ಸಮಾವೇಶಕ್ಕೆ ನಮ್ಮ ದೇಶದ ಪ್ರಧಾನಿಗಳಾದಂಥ, ರಾಜ್ಯ ಮೆ ದೇಶ ಮೆಚ್ಚುವ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಜಿಯವರು ಆ ಕಾರ್ಯಕ್ರಮಕ್ಕೆ ಆಹ್ವಾನ ಬಂದಿದ್ದರು. ಅಲ್ಲಿ ಅವರು ಮಾದಿಗರಿಗೆ ಅನ್ಯಾಯ ಆಗೈತಿ, ಇದ್ರ ಜೊತೆ ನಿಮ್ಮ ಜೊತೆ ನಾ ಇರ್ತೀನಿ, ಈ ಇದು ಕೆಲಸ ನಾ ಮಾಡ್ತೀನಿ ಅಂತ ಅವ್ರು ಆಶ್ವಾಸನೆ ಕೊಟ್ಟಿದ್ದಾರೆ. ಅದೇ ಅದೇ ಇದರಲ್ಲಿ ನಾವು ಇಡೀ ರಾಜ್ಯದಂತ ನಾವು ಎಲ್ಲ ಜಿಲ್ಲೆಯಲ್ಲಿ ಕಾರ್ಯಕ್ರಮ ಮಾಡಿ ಮುಂದಿನ ಆಶಯಗೋಸ್ಕರ ನಾಳೆ ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ಕಾರ್ಯಕ್ರಮ ಕರೆದೇವಿ. ಇಡೀ ಜಿಲ್ಲೆಯ ಜನರು, ನಮ್ಮ ಸಮಾಜದ ಬಾ ಬಾಂಧವರು ಅವತ್ತಿನ ಈ ಇಪ್ಪತ್ತ್ನಾಲ್ಕನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮ ಮುಖಾಂತರ ಈ ಸಮಾಜಕ್ಕೆ ವಿನಂತಿ ಮಾಡ್ತೀವಿ. ಯಾವುದನ್ನ ಬೇಡಿಕೆ ಇರ್ತದಲ್ಲ ಸ್ವಲ್ಪ ದೂರ ಸರಿಸುವಂಥವು ನಡೆದೇ ನಡೀತಾವೆ ಇವೆಲ್ಲ. ಆ ಕಾರಣಕ್ಕೆ ಒಂದು ಯಾವುದೋ ಒಂದು ಯಾವ ಇವ್ರು ಮಾಡ್ಯಾರ ಅವ್ರು ಮಾಡೋದು ಯಾವುದೋ ಕುತಂತ್ರದಿಂದ ಆಗಿದ್ದಿದ್ದು, ಸಮಾಜ ಬೇಕಂತ ಮಾಡಿದ್ದಲ್ಲ, ಯಾರ್ದೋ ಇವೆಲ್ಲ ಇದ್ರಾಗ ನಡೀತಾವ. ಆ ರೀತಿ ಆಗಿದ್ದು ಇದನ್ನು ನಾವು ಕಡಾಖಂಡಿತವಾಗಿ ಇದನ್ನು ನಾವು ಖಂಡಿಸ್ತೇವೆ.
ಕಂಡ
ಈ ನಾಳೆ ಮೀಟಿಂಗಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ ಸರ್? ಅಂದರೆ ಬರೀ ಮುಖಂಡರು ಮಾತ್ರನಾ ಅಥವಾ?
ಮುಖಂಡ್ರು ಅದಾರ್ರಿ.
ಇಲ್ಲಿ ಮುಖಂಡರಲ್ಲಿ ಮುಖಂಡರು ಮಾ ಅಂತಂದ್ರೆ ಇಡೀ ಜಿಲ್ಲೆಯಿಂದ ಸಮಾವೇಶಕ್ಕೆ ಮೂರರಿಂದ ಮೂರು ಮೂರು ಸಾವಿರ ಜನ ಬರ್ತದೆ.
ಅದು ಒನ್ ಪಾಯಿಂಟ್ ರೆಸೊಲ್ಯೂಷನ್ ಏನು ಇಂಟರ್ನಲ್.
ರೆಸಲ್ಯೂಷನ್ ಕೊಡ್ಬೇಕು. ಅದೇ ರೆಸೊಲ್ಯೂಷನ್ ಒಂದು ಏನು ಏನು ಪಾಸ್ ಮಾಡ್ತಾರಲ್ಲ ಅದಕ್ಕೆ ಅದೇನಿಲ್ಲ.
ಅಲ್ಲೇ ನಾಳೆ ಅವ್ರು ಅಲ್ಲೇ ಪಾಸ್ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳ್ತಾರೆ
ಸಭೆದಾಗ ಪಾಸ್ ಮಾಡ್ತಾರೆ.
ಒನ್ ಪಾಯಿಂಟ್ ಇದೆ.
ಸಭೆದಾಗ ಪಾಸ್ ಆಗ್ತದೆ. ಅದೇ ಅದೇ ಸಭೆಯಲ್ಲಿ ಅದೇನಿದೆ ನಿರ್ಣಯ ಪಾಸ್ ಮಾಡ್ತಾರೆ.
Right sir.
Okay sir, thank you, ಧನ್ಯವಾದಗಳು.
ಸರಿ, ಓಕೆ ಸರ್.
ಕೊಡಕ್ಕೆ ಅಸಾಧ್ಯ ಆಯ್ತು ಅಂತ ಹೇಳಿ ಈಗ ಬಿಜೆಪಿ ಅವರು ಒಂದು ಮುಖಂಡರು,
ಈಗಾಗಲೇ ಜನಗಣತಿ
ಯಾರು
ಬಿಜೆಪಿಯವರು ಸುಮಾರು ವರ್ಷದಿಂದಾನು ಇಂಟರ್ನಲ್ ರಿಸರ್ವೇಶನ್ ಕಾಸ್ಟ್ ಸೆನ್ಸಸ್ ವಿರೋಧ ಮಾಡ್ಕೊಂಡು ಬಂದರು. ಕೇಂದ್ರದಲ್ಲಿನೂ ವಿರೋಧ ಮಾಡ್ಕೊಂಡ್ಬಿಟ್ರು. ಆದ್ರೆ ರಾಜ್ಯ ಸರ್ಕಾರದಿಂದ ಬಂದಿರುವಂತ ಕಾಸ್ಟ್ ಸೆನ್ಸಸ್ ಇನ್ನೂ ತನಕ ಹೊರಗೂ ಬಂದಿಲ್ಲ, ರಾಜ್ಯ ಸರ್ಕಾರ ಮಾಡಿದ್ರು. ಮತ್ತು ನೀವು ಕಾಸ್ಟ್ ಸೆನ್ಸಸ್ ಇಲ್ಲಾರ್ದೇನೆ ನೀವು ಕೇಳಿದ್ರು ಅದು ತಪ್ಪಾಗುದಿಲ್ಲ ಅಂದ್ರೆ ಎಷ್ಟು ಜನ ಎಷ್ಟು ಜನ ಗೊತ್ತಾಗ್ಬೇಕಲ್ಲ ಅವರು.
ಸರ? ಸರ್, ಬಿ ಜೆ ಪಿದು ಯಾರು ವಿರೋಧ ಮಾಡ್ಕೋದು ಬಂದಿಲ್ಲ. ಯಡಿಯೂರಪ್ಪ ಎರಡು ಸಾವಿರ ಹನ್ನೊಂದರಾಗ ಸರ್, ಎರಡು ಸಾವಿರ ಹನ್ನೊಂದರಾಗ
ಮಾಡ್ಯಾರ ಸರ್, ಕೇಂದ್ರದಲ್ಲಿನೂ ವಿರೋಧ ಮಾಡ್ಕೊಂಡ್ಬಿಟ್ರ. ಬಿಹಾರದಲ್ಲಿ ಮಾಡ್ಬೇಕಾದ್ರೆ ಅವು ಕೇಂದ್ರದ ಬಿಜೆಪಿ ಅವರೇ ವಿರೋಧ ಮಾಡಿದ್ರು.
ದಮ್ ದಮ್ ಅವ್ರು ಕೇಳಿ
ಸರ್ ಒಂದು ಮಿನಿಟ್, ಎರಡು ಸಾವಿರ ಹನ್ನೊಂದರಾಗ ಇದೇ ಯಡಿಯೂರಪ್ಪನವರು ಈ ಸಮಾಜದ ಜನ ಗಣತಿ ಆಗಲಿ ಅಂತೇಳಿ ಕು ದುಡ್ಡು ಕೊಟ್ಟು ಅದನ್ನು ಗಣತಿ ಮಾಡ್ಸಕ್ಕೆ ಯಡಿಯೂರಪ್ಪ ಅವರು.
ಎ ಜೆ ಸದಾಶಿವ ಆಯೋಗದಿಂದ ಎರಡು ಸಾವಿರದ ಸೆನ್ಸೆಕ್ಸ್ ಎರಡು ಸಾವಿರದ ಹನ್ನೊಂದರ ಸೆನ್ಸೆಕ್ಸ್ ಪ್ರಕಾರ ಇದು ಮಾಡಿದ್ರು.
ಎ ಜೆ ಸಿ ಆದರ್ಶ ಯಾವಾಗದು ದುಡ್ಡು ಕ ಹನ್ನೊಂದರಾಗ ಮಾಡಿದ್ದಾರೆ ಅವರು.
ಈಗ ರಾಷ್ಟ್ರ ಮಟ್ಟದಲ್ಲಿ ಅಂತೂ ಆಗ್ಬೇಕಂತ ಆಗ್ಬೇಕಂತ ಆಗಿಲ್ಲ, ಅದಕ್ಕೆ ಯಾವುದು ತಗೊಂಡಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಒಂದು ಸೆನ್ಸಸ್ ಆದ್ರೆ ಕನಿಷ್ಠ ಯಾವ ಜಾತಿ ಜನಾಂಗ ಎಷ್ಟದ ಆ ಪ್ರಕಾರ ಅವ್ರು ಮೀಸಲಾತಿ ಕೊಡಕ್ಕೆ ಅನುಕೂಲ ಆಗುದಿಲ್ಲ. ಇನ್ನು
ಹೌದು, ಅದ್ರ ಪ್ರಕಾರ ಈಗ ಇಪ್ ಇಪ್ಪತ್ತೆರಡು ರಾಜ್ಯಗಳಲ್ಲಿ ಇದು ನಡೆದದ. ಒಂದಿಷ್ಟು ಮಂದಿ ಪರ ಅದಾರ, ಒಂದಿಷ್ಟು ಮಂದಿ ವಿರೋಧ ಅದಾರ. ಇದಕ್ಕೆ ಇದಕ್ಕೆ ಅಷ್ಟಕ್ಕೂ ಉತ್ತರ ನರೇಂದ್ರ ಮೋದಿಯವರು ಮೊನ್ನೆ ಹೈದರಾಬಾದ್ ಕಾರ್ಯಕ್ರಮದಲ್ಲಿ ಕೊಟ್ಟರು. ಇದು ಈಗ ಸುಪ್ರೀಂ ಕೋರ್ಟಿಗೆ ಹೋಗ್ಯದ. ಇದೇ ಜನವರಿ ಹದಿನೇಳನೇ ಹದಿನೇಳನೇ ತಾರೀಕಿಗೆ ಅದರ ತೀರ್ಪು ಅದ.
ಅದು ತೀರ್ಪು ಬರ್ತದೆ.
ಸುಪ್ರೀಂ ಕೋರ್ಟ್ ಯಾವ ಈ ವಿಷಯ ಕಾಸ್ಟ್ ಸೆನ್ಸಸ್ ಆಗಬೇಕು ಆಗಬಾರ್ದು ಅಂತ ಹೇಳಿ ಈ ಏನು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗೈತಿ
ಒಳ ಮೀಸಲಾತಿ ಜಾರಿ
ಒಳ ಮೀಸಲಾತಿ
ಒಳ
ಆಗ್ಬೇಕು
ಒಳ
ಮೀಸಲಾತಿ
ಆಗ್ಬಾರ್ದು.
ಮೀಸಲಾತಿ ಸರ್.
ಆ ವಿಷಯ ಸುಪ್ರೀಂ ಕೋರ್ಟ್ ಅದ.
ಹೌದು, ಈ ವಿಷಯ ಸಲುವಾಗಿ ಈಗ ರಾಜ್ಯದಿಂದ ನಾಯಕರು ಬಂದು ಜಿಲ್ಲಾವಾರು ಸಭೆ ನಡೆಸಿ ಮಾಹಿತಿ ಕೊಡ್ತಾರೆ ಎಲ್ಲರಿಗೂ.
ಮೂರು ಸಾವಿರದ ಏನ
ಅಲ್ಲ, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇದು ಸೆನ್ಸಸ್ ಯಾಕೆ ಹಾಕಬಾರ್ದು, ಜಾತಿ ಗಣತಿ ಯಾಕೆ ಹಾಕಬಾರ್ದು? ಅದ್ರ ಅದೇ ಅನುಕೂಲ ಅಲ್ಲ.
ಜ
ನೀವು ಒತ್ತಡ ಹಾಕಕ್ಕೆ ಬರೋದಿಲ್ಲ ಕೇಂದ್ರ ಸರ್ಕಾರಕ್ಕೆ, ನಿಮ್ಮದೇ ಸರ್ಕಾರ ಇದೆ.
ಇಲ್ಲ, ಭಾರತ ಸರ್ಕಾರದಾಗ ನಮ್ಮ ಭಾರತ ದೇಶದಾಗ ಈಗ ಏನಾಗ್ಬಿಟ್ಟೈತೆ ಅಂದ್ರೆ ರೀ, ಇಪ್ಪತ್ತೆರಡು ರಾಜ್ಯದವರು ಇದಕ್ಕೆ ಸಪೋರ್ಟ್ ಅದಾರ ರೀ. ಎಂಟು ರಾಜ್ಯದವ್ರು ಬೇಕತ್ತು ಕೇಳಿಲ್ಲ, ಬ್ಯಾಡತ್ತು ಕೇಳಿಲ್ಲ ರೀ.
ಹಾ,
ಹಂಗಾಗಿ ಸ್ವಲ್ಪ ಇದು ಸ್ಲೋ ಆಗಿತ್ತು. ಇವಾಗ ಏನೈತಿ, ಎಲ್ಲರೂ ಸ್ವಲ್ಪ ಅದು ಅವೇರ್ನೆಸ್ ಮೂಡೋದ್ರಿಂದ, ತಮ್ಮ ಮಾಧ್ಯಮದವ್ರ ಮುಖಾಂತರ ಇದನ್ನೆಲ್ಲ ನೋಡೋದ್ರಿಂದ ಅವ್ರಿಗೆ ಅವೇರ್ನೆಸ್ ಬಂದು ಈಗ ಎಲ್ಲರೂ ಬೇಳತ್ತಾರ ಈಗ. ಹಂಗಾಗಿ ಈಗ ತಟಸ್ಥನ್ಯಾಗ ಇದ್ದಾರೆ ಅವರು. ಅವರು ಹೋರಾಟ ಮಾಡ್ತೀವಿ ಅಂತ ಹೇಳ್ಯಾರ ರೀ. ಆದ್ರೆ ಈಗಿನ ಏನ್ರಿ ನಾಳೆ ಹದಿನೇಳು ತಾರೀಕು ಮೀಸಲಾತಿ ವರ್ಗೀಕರಣ ಮಾಡಿದ್ರಂತ ಹೋರಾಟ ಮಾಡೋ ಅವಶ್ಯಕತೆ ಹತ್ತದಿಲ್ಲ ರೀ.
ಕ್ರಾಂತಿ ಗಣತಿ ಸಿದ್ದರಾಮಯ್ಯರು
ಒಂದು ವೇಳೆ ಆಗದೇ ಇದ್ರೆ ಹೋರಾಟ ಮಾಡ್ಬೇಕಾಕೈತ್ರಿ.
ಸುಮ್ಮ ಕೂತೇನೆ, ಗೊತ್ತೈತೆ, ಸುಮ್ಮ
ಅವರು ನಮ್ಮ ಜೊತೆ ಕೈ ಜೋಡಿಸ್ತಾರೆ. ನಮ್ಮ ನೆಚ್ಚಿನ ನಾಯಕರಾದ ಜಿಲ್ಲೆಯ ಸಂಸದರಾದ ರಮೇಶ್ ಜಿಗಜಿಣಗಿ ಸಾಹೇಬರು, ಗೋವಿಂದ ಕಾರಜೋಳ ಸಾಹೇಬರು, ಆಮ್ಯಾಗ ದುರ್ಯೋಧನ ಐಹೊಳೆ ಸಾಹೇಬ್ರು ರೀ, ಬಸವರಾಜ್ ಮತ್ತಿಮಡು, ಇನ್ನೊಬ್ರು ಬಸವರಾಜ್ ದಡೇಶ್ವರವರು, ಇವರೆಲ್ಲ ನಮ್ಮ ನಾಯಕರು ಬರ್ತಾ ಇದ್ದಾರೆ ಕಾರ್ಯಕ್ರಮಕ್ಕೆ.
ಆಮಂತ್ರಣ ಪತ್ರಿಕೆ ಏನು ಮಾಡಿಸಿಲ್ಲ.
ಆಮಂತ್ರಣ ಪತ್ರಿಕೆ ಇಲ್ರಿ ಮಾಡಿಸ್ತಾರೆ.
ಇದು ಸಭೆ ಇರೋದ್ರಿಂದ ಆಮಂತ್ರಣ ಪತ್ರಿಕೆ ಇಲ್ಲ.
ಅಲ್ಲ, ಇದು ಬರೀ ಕಾಂಗ್ರೆಸ್ನವರೇ ಬಿಜೆಪಿದವರೇ ಪಕ್ಷಾತೀತವಾಗಿ
ಸಮಾಜದಿಂದ
ಪಕ್ಷ
ಪಕ್ಷಾತೀತವಾಗಿದ್ದಾರೆ, ಯಾವ ಆದಾಯದ ಪಕ್ಷಾತ ಏನಿಲ್ಲ ರೀ, ಎಲ್ಲ ಇದಕ್ಕೆ ಪಕ್ಷಿನ ಸಂಬಂಧ
ಸಮಾಜದಿಂದ ನಾವು ಕಾರ್ಯಕ್ರಮ
ಬೇರೆ ಪಕ್ಷದವ್ರು ಯಾರದಾರ ಇಲ್ಲಿ ಮುಖಂಡರು?
ಈ ಜಿಲ್ಲಾದಾಗ ಯಾರಿಲ್ಲ.
ಅದಾರ ರೀ.
ನಾರಾಯಣ ಸ್ವಾಮಿ ನಿಮ್ಮವರು, ಗೋವಿಂದ ಕಾರಜೋಳ ನಿಮ್ಮವರು,
ಅದೇ ಈ ಜಿಲ್ಲೆ
ತಡ ತಡ
ಈ ಜಿಲ್ಲಾದಾಗ ಯಾರು ಅಲ್ಲ.
ರಮೇಶ್ ರಮೇಶ್ ಜಿಗಜಿಣಗಿ ನಿಮ್ಮವರು.
ಒಂದು ನಿಮಿಷ ತಡ.
ಇದು ರಾಜ್ಯಾದ್ಯಂತ ಮೂವತ್ತು ಜಿಲ್ಲೆಗಳೇ ಆಗ್ತದೆ. ಅಲ್ಲಲ್ಲಿ ಅವರು ಅಲ್ಲಲ್ಲೇ ಜೋಡಿಸ್ಕೋತಾರೆ.
ಅಲ್ಲ, ಬಿಜಾಪುರ ಜಿಲ್ಲೆ ಒಬ್ಬರು ಕಾಂಗ್ರೆಸ್ ಮುಖಂಡರು ಇಲ್ಲ, ಪಕ್ಷಾತೀತವಾಗಿ ಅನಿಸೋದಿಲ್ಲ ಹಂಗಂದ್ರೆ ನಿಮ್ಮ ಬಿಜೆಪಿ ಕಾರ್ಯಕ್ರಮ.
ಅಲ್ಲಿ ಸಮಾಜದವ್ರು ಎಲ್ಲರೂ ಬರ್ತಾರಲ್ಲ.
ಈ ಸಮಾಜಕ್ಕಾಗಿ ಹೋರಾಟ ಐತ್ರಿ, ಸಮಾಜ ಮೀಸಲಾತಿ ಸಮಾಜದಿಂದ ಐತಿ.
ಪಾರ್ಲಿಮೆಂಟ್ ಎಲೆಕ್ಷನ್ದಾಗ ಏನು ಡಿಮಾಂಡ್ ಏನು ಅದ ರೀ ಇದನ್ನ ಜೋಡಿ?
ಜಿ
ಇಲ್ಲ, ಅದೇನಿಲ್ಲ.
ಪಾರ್ಲಿಮೆಂಟ್ ಎಲೆಕ್ಷನ್ದು ಟಿಕೆಟ್ ಗಿಕೆಟ್?
ಅದು ಯಾವುದೇನೂ ಇಲ್ಲರಿ.
ಏ ಅದೇನಿಲ್ಲ.
ಅದು ಅದು ರಾಜಕಾರಣಕ್ಕೆ ಈ ಸಂಘಟನೆಗೆ ಏನು ಸಂಬಂಧ ಇಲ್ಲ. ನಾವು ಸಂಘಟನೆ ನಮ್ಮ ಮೀಸಲಾತಿ ಬೇಕು ಅನ್ನೋದೊಂದೇ ನಮ್ದು ಆ ಮೇನ್ ಗುರಿ.
ಸುಮಾರು ಮೂವತ್ತು ವರ್ಷದಿಂದ ಹೋರಾಟ ಮಾಡ್ಲತ್ತಿದ್ರು. ಅದೇನೋ ನರೇಂದ್ರ ಮೋದಿಯವರು ಒಂದು ಆಶ್ವಾಸನೆ ಕೊಟ್ಟೋದ್ರಿಂದ ಮತ್ತು ಈಗಾಗಲೇ ಒಂದು ಅಲ್ಲಿ ಒಂದು ಕೇಂದ್ರ ಸರ್ಕಾರದಾಗೂ ಒಂದು ಉಪಸಮಿತಿಯನ್ನು ಮಾಡಿ ಅದನ್ನು ಇಂಪ್ಲಿಮೆಂಟ್ ಇಂಪ್ಲಿಮೆಂಟ್ ಮಾಡೋದ್ರ ಮುಖಾಂತರ ಒಂದು ಭರವಸೆಯನ್ನು ಹುಟ್ಟಿಸ್ಯಾರ ನಮ್ಗೆ. ಹಂಗಾಗಿ ಆ ಭರವಸೆದಿಂದ ಏನೋ ಮಾಡೇ ಮಾಡ್ತಾರಪ್ಪ ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡು ನಾಳೆ ಬರೋ ಜನವರಿ ಹದಿನೇಳನೇ ತಾರೀಕು ಅದರ ತೀರ್ಪು ಅದ ರೀ. ಹಂಗಾಗಿ ಏನೋ ಒಂದು ಆಗ್ತೈತೆ ಅನ್ನೋ ಒಂದು ಆಸೆ ಇಟ್ಕೊಂಡು ಈ ಸಮಾವೇಶ ಮಾಡ್ಲತ್ತಿದ್ವಿ. ಸೊ ಇದು ಮೀಸಲಾತಿ ವರ್ಗೀಕರಣ ಆದ್ರೆ ಅದು ವಿಜಯೋತ್ಸವ ಮಾಡ್ತೀವಿ, ಒಂದು ವೇಳೆ ಆಗದೇ ಇದ್ರೂ ಮುಂದೆ ಹೋರಾಟ ಮಾಡ್ಕೋಬೇಕಾಕೈತಿ. ಅದ್ರ ರೀತಿ ಈಗಾಗಲೇ ಮೂವತ್ತು ವರ್ಷ ಮಾಡ್ಕೋತ ಬಂದ್ವಿ, ಅದನ್ನೇ ಕಂಟಿನ್ಯೂ ಮಾಡ್ಬೇಕು.
ಇಲ್ಲ, ಮೀಸಲಾತಿ ಕೊಡ್ಬೇಕಂದ್ರೆ ಒಂದು ಹೇಳ್ತಾರೆ, ಮೊದಲು ಕಾಸ್ಟ್ ಸೆನ್ಸಸ್ ಆಗ್ಬೇಕು, ಜಾತಿವಾರು ಗಣತಿ ಆಗ್ಬೇಕು.
ಮೂರರಿಂದ ಮೂರುವರೆ ಸಾವಿರ ಮೂರು ವರ್ಷ.
ಮೂರರಿಂದ ಮೂರು ಸಮುದಾಯದ ಜನರಿಗೆ ಯಾವ ರೀತಿ ಆಹ್ವಾನ ಮಾಡ್ತೀರಿ?
ಇವತ್ತಿನ ಈ ಸಭೆ ಮುಖ ತಮ್ಮ ಸಭೆ ಮುಖಾಂತರ ಇಡೀ ಜಿಲ್ಲೆಯಂತ ನಾವು ಈಗ ಒಂದು ಟೀಮ್ ಅತಿ ಒಂದು ಟೀಮ್ ಮಾಡಿದ್ದು, ಟೀಮ್ ಮಾಡಿ ಆಲ್ರೆಡಿ ತಿರುಗಾಡಿ ಎಲ್ಲ ಹೇಳಿ ಬಂದೀವಿ. ಇದಕ್ಕೆ ತಮ್ಮ ಮುಖಾಂತರ ನಾವು ಸಮಾಜಕ್ಕೆ ಏನು ಕೇಳ್ಕೊತೇವೆ ಅಂದ್ರೆ, ಇದು ಯಶಸ್ವಿ ಕಾರ್ಯಕ್ರಮ ಆಗಿ ತಾವೆಲ್ಲರೂ ಇದಕ್ಕೆ ಬಂದು ಇದಕ್ಕೆ ಯಶಸ್ವಿ ಭಾಗವಹಿಸಿ ಯಶಸ್ವಿ ಮಾಡ್ಬೇಕಂತ ಸಮಾಜದಿಂದ ಕಳಕಳಿಯಿಂದ ಸಮಾಜಕ್ಕೆ ಕೇಳ್ಕೊತಾ ಇದ್ದೀವಿ.
ಬೇರೆ ಸಮುದಾಯದ ಮುಖಂಡರು ಏನಾದ್ರು ಬರಕತ್ತಾರ?
ಬರ್ಬೋದು.
ಬರ್ತಾ
ಇದು ಐದು
ಮಂತ್ರಿಗಳು ಬರಕತ್ತಾರ?
ಬರ್ತಾ ಇದಾರೆ, ಅವ್ರಿಗೇನು ಬರ್ತಾರೆ.
ಜಾತಿಗಳದಾವ, ಬೇರೆ ಅವರಿಗೆ ಅವ್ರಿಗೂ ಬರ್ಬೋದು. ಯಾರಿಗೆ ಇದಕ್ಕೆ ಬೇಡ ಅಂತ ಅನ್ನೋದೇನಿಲ್ಲ. ಎಲ್ಲ ಸಮಾಜದವ್ರು ಐದು ಸಮಾಜದವ್ರು ಬರ್ತಾರಂತ ನಮ್ಮ ನಿರೀಕ್ಷೆ ಇದೆ.
ನಿಮ್ಮ ಪೂರ್ಣ ಹೆಸರು ಹೇಳಿ ಸರ್. ಕೂತಿರೋ.
ಹನು ಹನುಮಂತರಾವ್ ತಪ್ಪ ಬಿರಾದಾರ, ಹನುಮಂತರಾವ್ ತಪ್ಪ ಬಿರಾದಾರ.
ಹನುಮಂತ್ ಬಿರಾದರ್.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।